ನೀಡಿ ನೀಡಿ ಕೆಟ್ಟರೂ ನಿಜವಿಲ್ಲದೆ ಮಾಡುವ ನೀಡುವ ನಿಜ ಗುಣವುಳ್ಳವರ ಕೂಡಿಕೊಂಡ ನಮ್ಮ ಕೂಡಲ ಸಂಗಮ ದೇವ.
ನೆರೆ ಕೆನ್ನೆಗೆ ತೆರಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ನರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದು ಹೊಪ್ಪಳಿಯದ ಮುನ್ನ, ಮೃತ್ತಿ ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನನ್ನ.
ಹರ ಓಂ ಯಜ್ಞೇನ ಯಜ್ಞೇನ ಮಜಂತ್ರೇವ ಸ್ಥಾನ ತೇನಾಕಂ ಸತ್ಯತ್ರ ಪೂರ್ವೇ ಸಾಧ್ಯ ಸಂಗ್ರಹಂ ಯಶೋ ಓಂ ರಾಮ್ ರೂಪೇ ಯಾ ದೇವಿ ಸರ್ವಮಂಗಲ ತ್ರಯೋ ಸಂಶೋಂ ತರತೋ ಜಯ ಮಂಗಲಂ ಜಯ ನಮಃ.
ಅಲೋ ರಾಜಗಿರಿ ಮೇಲಗಿರಿ ಗೋಲಿಗಿರಿ ಗೊಲ್ಲಾಳೇಶ್ವರ ಪಾದಕ ನಮ್ಮ ಆತ್ಮಲ್ಲಯ್ಯೋ.
ಪ್ರಾರಂಭ ಮಾಡ್ತಾ ಇದೆ. ಯಾವ ಪ್ರಕಾರವಾಗಿ ಕವಿಗಳು ಸೂಚನೆ ಮಾಡ್ತಾ ಇದ್ದಾರೆ. ಶ್ರೀಮದ್ ಮಹಾಲಿಂಗ ಯೋಗಕೇಶ್ವರ ಲಿಂಗ ರಾಮಲಿಂಗ ಪ್ರಭುಲಿಂಗ ದೇವ ಸೋಮಶೇಖರ ಲಿಂಗ ಕಾಮದಹನ ಲಿಂಗ ಮಹಾಲಿಂಗ ಗೋಲ್ಗೇರಿ ಲಿಂಗ ನೋಡ. ಕವಿ ಎಷ್ಟು ಮಾರ್ಮಿಕವಾಗಿ ಹೇಳ್ತಾ, ಯಾವ ಶರಣರ ಸಂತರ ಸತ್ಪುರುಷರ ನಾಡಾಗಿರ್ತಕ್ಕಂಥ ಬಸವಾದಿ ಪ್ರಮತ್ತರಲ್ಲಿ ಕಕ್ಕಯ್ಯ, ಭೋಗಯ್ಯ, ಹೊನ್ನಯ್ಯ, ದಾಸಯ್ಯ, ಸತಿ ಸಾವಿತ್ರಿ, ಅನಸೂಯ, ಅನುಲಾಯಿ, ನೀಲಮ್ಮ, ಮಲ್ಲಮ್ಮ, ಅಕ್ಕ ಮಹಾದೇವಿ, ಬಂತಾದೇವಿ, ಎಷ್ಟೋ ಶರಣರಲ್ಲಿ ಮಿಗಿಲಾಗಿರ್ತಕ್ಕಂಥ ಮಹಾಲಿಂಗ ಗೋಲ್ಗೇರಿಯ ಉದ್ಭವ ಆಗಿರ್ತಕ್ಕಂಥ ಶ್ರೀಲಿಂಗ ಅನ್ನುವಂಥದ್ದನ್ನ, ಅದು ಅಲ್ಲದೆ ಕೂಡ ಮಹಾಲಿಂಗರಲ್ಲಿ ವೇಮೇಶ್ವರ ಲಿಂಗ, ರಾಮೇಶ್ವರ ಲಿಂಗ, ಪ್ರಭುಲಿಂಗ, ಸೋಮಶೇಖರ ಲಿಂಗ, ಕಾಮದಹರ ಲಿಂಗ, ಲಿಂಗಗಳಲ್ಲಿ ದಶದಿಕ್ಕುಗಳಲ್ಲಿ ಹರಿದಿರ್ತಕ್ಕಂಥ ಲಿಂಗದಲ್ಲಿ ಮಿಕ್ಕಿದ ಹೆಚ್ಚಿನ ಮಹಾಲಿಂಗವೇ ಒಂದು ಗೋಲ್ಗೇರಿ ಮಹಾಲಿಂಗ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಲಿಂಗಗಳಿರೋದ್ರಿಂದ ಇದು ಹಾಗಲ್ಲ. ಅವರ ಭಕ್ತಿಗೆ ಮೆಚ್ಚಿ ಕೈಲಾಸದಿಂದ ಭೂಲೋಕಕ್ಕೆ ಬರ್ತಕ್ಕಂಥ ಒಂದು ಶಿವನ ಅಂತಃಕರಣದಿಂದ ಉದ್ಭವ ಆಗಿರ್ತಕ್ಕಂಥ ಲಿಂಗವನ್ನ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದಕ್ಕೆ ಕವಿ ವರ್ಣನೆ ಮಾಡಿದಾನೆ. ಸಾಮಾನ್ಯವಾಗಿರ್ತಕ್ಕಂಥ ಲಿಂಗ ಅಲ್ಲದು. ನೀವೆಷ್ಟು ಎಲ್ಲಿಂದ ಎಲ್ಲಿಗೆಲ್ಲ ಸುತ್ತರ್ದು ಬರ್ತೀರಲ್ಲ, ಎಲ್ಲಾ ಲಿಂಗದಲ್ಲಿನೂ ಕೂಡ ಈ ಗೋಲಿಗೇರಿ ಗೊಲ್ಲಾಳೇಶ್ವರ ಲಿಂಗ ಅದ್ಭುತವಾಗಿರ್ತಕ್ಕಂಥ ಲಿಂಗ ಅನ್ನುವಂತಹದ್ದನ್ನ ಸೂಚನೆ ಮಾಡ್ತಾ ಇದ್ದಾರೆ. ಓಂ ನಮ ಶಿವ ಶಿವಲಿಂಗ, ಚನ್ನ ಬಸವಲಿಂಗ, ಉನ್ನತ ಮೂಲ ಬಸವಲಿಂಗ, ಚಿನ್ಮಯ ನಿಜಲಿಂಗ, ಪನ್ನಾಗಧರಲಿಂಗ, ಪೂರ್ಣ ಗೋಲ್ಗೇರಿ ಲಿಂಗ ನೋಡ. ಇವೆಲ್ಲ ಎಲ್ಲೆಲ್ಲಿ ಇವೆಲ್ಲ ಸುಕ್ಷೇತ್ರಗಳ ವರ್ಣನೆ ಮಾಡ್ತಾನೆ ಕವಿ. ಎಲ್ಲಿ ಆ ಲಿಂಗಗಳು ನೋಡಿದ್ರು ಕೂಡ ಈ ಗೋಲ್ಗೇರಿ ಲಿಂಗನ ಲಿಂಗಯ್ಯನ ಮಹಾದರ್ಶನ ತಗೊಂಡ್ರೆ ಅವನ ಸೇವೆ ಅಂದ್ರೇನೆ ಕೂಡ ದಶ ದಿಕ್ಕುಗಳಿಂದ ಹರಿದು ಬರ್ತಕ್ಕಂಥ ಜನ ಮಾಡ್ತಕ್ಕಂಥ ದಾನ ಧರ್ಮ, ಇಲ್ಲಿ ದಾಸೋಗ ದರ್ಶನ, ಆ ತಮ್ಮ ಸ್ವಇಚ್ಛೆಯಿಂದ ನಮ್ಮದೇ ಆಗ್ಲಿ ನಾವೇ ನೀಡಬೇಕು, ಅವನ ಅಂತಃಕರಣ ಇರಬೇಕು ಅನ್ನುವಂಥ ನಿಸ್ವಾರ್ಥದಿಂದ ಸೇವೆಯನ್ನು ಮಾಡ್ತಾರ ಮಾಡ್ತಾ ಇದ್ದಾರಲ್ಲ. ಇಲ್ಲಿ ಕವಿ ಹೇಳಿದ ಪ್ರಕಾರವಾಗಿ ಹೇಗದಂತ ಕೇಳಿದ್ರೆ, ಯಾವ ಪ್ರತಿಯೊಂದು ರಾಷ್ಟ್ರಗಳಲ್ಲಿ ಮಿಕ್ಕಿರ್ತಕ್ಕಂಥ ಹೆಚ್ಚಿನ ಉದ್ಭವ ಆಗಿರ್ತಕ್ಕಂಥ ಲಿಂಗನೇ ಗೋಲಿಗೇರಿ ಲಿಂಗ ಅಂತ ಸೂಚನೆ ಮಾಡಿದ. ಮಲ್ಲಿಕಾರ್ಜುನ ಲಿಂಗ, ಕಲ್ಮೇಶ್ವರ ಲಿಂಗ, ಎಲ್ಲೆಡೆಯೂ ಸಂಗಮಯ್ಯ ಲಿಂಗ, ಬಲ್ಲಿದನು ಮೋಜಗದ ವಲ್ಲಭನ ಪರತತ್ವ, ಉಲ್ಲಾಸ ಗೋಲ್ಗೇರಿ ಲಿಂಗ ನೋಡ. ಎಲ್ಲೆಲ್ಲಿ ಯಾವ ಮಲ್ಲಿಕಾರ್ಜುನ ಲಿಂಗ ನೋಡ್ರಿ, ಕಲ್ಮೇಶ್ವರ ಲಿಂಗ ನೋಡ್ರಿ, ಸಂಗಯ್ಯನ ಲಿಂಗ ನೋಡ್ರಿ, ಆ ಮೂರು ಜಗದೊಳಗೆ ಮೂರು ಲೋಕದೊಳಗೆ ಸುತ್ತಾಡಿ ಬಂದ್ರು ಕೂಡ ಇವತ್ತ ಉಲ್ಲಾಸ ಉತ್ಸಾಹ ಬೇಡದ ಇಷ್ಟಾರ್ಥವನ್ನ ಕೊಡ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಲಿಂಗ ಎಲ್ಲರೇ ನಮಗೆ ಸಿಗುತ್ತದನ್ನಂತ ಕೇಳಿದ್ರೆ ಅದು ಸುಕ್ಷೇತ್ರವಾಗಿರ್ತಕ್ಕಂಥ ಗೋಲ್ಗೇರಿ ವಲ್ಲಾಳೇಶ್ವರನ ಆ ಸನ್ನಿಧಾನದೊಳಗೆ ಅನ್ನುವಂತಹದ್ದನ್ನು ಅನುಭವಿ ಆಗಿರ್ತಕ್ಕಂಥ ಕವಿ ಸಾವಿರಾರು ಕೋಟ್ಯಾನುಗಟ್ಟಲೆ ಅವ ಸಂಗ್ರಹ ಮಾಡಿರ್ತಕ್ಕಂಥ ಒಂದು ಪುರಾಣದ ಮಹಾಭಾಗವನ್ನ ಇಲ್ಲಿ ಸೂಚನೆ ಮಾಡ್ತಾನೆ. ಅಂತಪ್ಪ ಒಂದು ಮಹಾಲಿಂಗದ ದರ್ಶನವನ್ನು ಪಡಿಬೇಕು ಅಂತ ಹೇಳಿದ್ದಾನೆ. ಗುರುಲಿಂಗ, ಜಂಗಮ ವರಲಿಂಗ, ಭಕ್ತರ ಪರಮ ಪಾವನ ಲಿಂಗ, ಶಂಕರೇಶ್ವರ ಲಿಂಗ, ಕರುಣಮೂರ್ತಿ ಲಿಂಗ, ಶರಣರ ವರಣಿಯ ಲಿಂಗ, ಧರಣಿಪತಿ ಗೋಲ್ಗೇರಿ ಲಿಂಗ ನೋಡ.
ಎಷ್ಟು ಚಂದ ಹೇಳ್ತಾರೆ. ಹಿನ್ನೆಲೆ ಗುರು ಅಂದ್ರೇನು, ಲಿಂಗ ಅಂದ್ರೇನು, ಜಂಗಮ ಅಂದ್ರೇನು, ಪಾದೋದಕ ಅಂದ್ರೇನು, ಪ್ರಸಾದ ಅಂದ್ರೇನು ಅನ್ನುವಂತಹದ್ದನ್ನು ಅರ್ತಿರ್ತಕ್ಕಂಥ ಮಹಾಲಿಂಗ ಇಲ್ಲಿದ್ದಿರ್ತಕ್ಕಂಥ ಸಂಸ್ಕಾರ ಯಾವ ಲಿಂಗದಲ್ಲಿ ಸಿಗುವುದಿಲ್ಲ ಅನ್ನುವಂತಹದ್ದನ್ನ ಕವಿ ಸೂಚನೆ ಮಾಡಿದ್ದಾನೆ. ಅಂದ್ರೇನೆ ಕೂಡ ಇಲ್ಲಿ ತ್ರಿಕಾಲ ಪೂಜೆ ನಡೀತಕ್ಕಂಥದ್ದು ಎಷ್ಟದ ನೋಡ್ರಿ, ಎಷ್ಟು ಪ್ರಸಾದದ ವ್ಯವಸ್ಥೆ ಹೆಂಗದ, ಲಿಂಗದ ಸೇವ ವ್ಯವಸ್ಥೆ ಹೆಂಗದ, ಪಾದ ಪೂಜೆ ಹೆಂಗದ, ಜಂಗಮನ ಸೇವೆ ಹೆಂಗದ, ಸಮಸ್ತ ಭಕ್ತರನ್ನ ಒಳಗೊಂಡು ಸರ್ವರ ಸಮ್ಮುಖದೊಳಗೆ ಮಾಡತಕ್ಕಂಥ ವೈಭವದ ಇದು ಏನದಲ್ಲ, ಇದು ಸಾಮಾನ್ಯವಾಗಿರ್ತಕ್ಕಂಥ ಲಿಂಗ ಅಲ್ಲ, ಶರಣರ ಒಲಮೆಯ ಗುಂಡ ಆ ಲಿಂಗ. ಯಾಕಂತ ಕೇಳಿದ್ರೆ ಶರಣರು ಎಷ್ಟೋ ಜನ ಆಗಿ ಹೋಗಿ ಬಸವಾದಿ ಪ್ರಮಥರಲ್ಲಿ ಆಗಿ ಹೋಗಿರ್ತಕ್ಕಂಥ ಎಷ್ಟೋ ಜನರು ಶರಣರು ಹೇಳಿದ್ರಲ್ಲ, ಎಲ್ಲ ಶರಣರು ಮನವೊಪ್ಪ ಒಪ್ಪಿ ಒಪ್ಪಿರ್ತಕ್ಕಂಥ ಲಿಂಗ ಅಂದ್ರೆ ಗೋಲ್ಗೇರಿ ಗೊಲ್ಲಾಳೇಶ್ವರ ಲಿಂಗ ಅಂತ ಸೂಚನೆ ಮಾಡ್ತಾ ಇದ್ದಾನೆ. ಅಂತ ಅಪ್ರತಿಮವಾಗಿರ್ತಕ್ಕಂಥ ಮಹಾಲಿಂಗದ ಮಹಾಪುರಾಣವನ್ನ ತಾವೆಲ್ಲರೂ ಭಾಗವಹಿಸಿರ್ತಕ್ಕಂಥ ಸಮಯ ನೋಡಿಕೊಂಡ್ರೆ ನಿಮ್ಗೆ ಏನೋ ಒಳ್ಳೆ ಕಾಲ ಅಂತ ಈ ಸಂದರ್ಭದಲ್ಲಿ ಸೂಚನೆ ಮಾಡ್ತಾ ಇದ್ದೀನಿ. ಈ ಸ್ಥಾನದೊಳಗೆ ದಾನ ಧರ್ಮಾದಿಗಳನ್ನ, ದಾಸೋಹಗಳನ್ನ ಅದಕ್ಕೆ ಶರಣರು ಹೇಳ್ತಾರೆ, ಹಸ್ತಸ್ಪರ್ಶ, ಪಾದಸ್ಪರ್ಶ, ದರ್ಶನ ಸ್ಪರ್ಶ ಅಂತೇಳ. ಬರೇ ದರ್ಶನ ತಗೊಂಡ್ರೆ ನಿಮ್ಮ ಜನ್ಮ ಪಾವನ ಆಗಿ ಹೋಗ್ಯದ. ಅವನ ಪುಣ್ಯ ಕ್ಷೇತ್ರದೊಳಗೆ ಬರೇ ಪಾದಾರ್ಪಣೆ, ಪಾದ ಇಟ್ಟು ಹೋದ್ರೇನೆ ಪಾವನ ಆಗ್ಯದ. ಹಾ, ಅದಕ್ಕೆ ಹಸ್ತಸ್ಪರ್ಶ, ಪಾದಸ್ಪರ್ಶ, ದರ್ಶನ ಸ್ಪರ್ಶ ಅಂತ ಹೇಳ್ಯಾರ. ಇವತ್ತು ಗುರು ಈ ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ತಕ್ಕಂಥವ್ರು ಸನ್ನಿಧಾನದೊಳಗೆ ಬಂದು ಆ ಶಿವನ ದರ್ಶನ ಪಡ್ಕೊಂಡು ಆ ಧರ್ಮದರ್ಶಿಗಳ ಹಸ್ತವನ್ನ ಪ್ರತಿ ಸ್ವರೂಪಿಯಾಗಿರ್ತಕ್ಕಂಥ ಆ ಶರಣರ ಹಸ್ತವನ್ನ ನಿಮ್ಮ ತಲೆ ಮ್ಯಾಗಿಟ್ರೆ ನಿಮ್ಮ ಜನ್ಮ ಜನ್ಮಾಂತರದ ಒಂದು ಕಷ್ಟ ನಷ್ಟಗಳ ದೂರ ಆಗ್ತಾ ಇದ್ದಾವೆ ಅನ್ನುವಂಥದ್ದನ್ನ ಇಲ್ಲಿ ಕವಿ ಬಹಳ ಮಾರ್ಮಿಕವಾಗಿ ಹೇಳಿದ್ದಾನೆ. ನಿಜವಾಗ್ಲೂ ಕೂಡ ಈ ಪುರಾಣ ಕೇಳಬೇಕು, ಕೇಳಬೇಕಾಗಿರ್ತಕ್ಕಂಥ ಪುರಾಣ ಏನೋ. ಯಾಕಂತ ಕೇಳಿದ್ರೆ ನಮ್ಮ ಕೈ ನಿಮ್ಮ ಕೈ ಒಳಗಿಲ್ಲ, ಅವನ ಇಚ್ಛ ಯಾವಾಗ ಯಾರನ್ನ ಕರೆಸ್ತಾನ, ಯಾರನ್ನ ಕಳಿಸ್ತಾನ, ಯಾರನ್ನ ಬೆಳೆಸ್ತಾನ, ಯಾರನ್ನ ಇಡ್ತಾನ. ಹಿಂದಿನ ಪ್ರಸಂಗದೊಳಗೆ ನಮ್ಮ ಹಿರಿಯ ಧರ್ಮದರ್ಶಿಗಳಾಗಿರ್ತಕ್ಕಂಥ ಯಾವ ಆ, ಶರಣಪ್ಪ ಸಾಹುಕಾರು ದೇವ್ರ ಮನೆ, ಶಿವಶಂಕರಪ್ಪ ಸಾಹುಕಾರು ದೇವ್ರ ಮನೆ ಧರ್ಮ ಧರ್ಮದರ್ಶಿಗಳಾಗಿರ್ತಕ್ಕಂಥವ್ರು ಅವರೆಲ್ಲ ಬಹಳ ಕಷ್ಟದ ಸಮಯದೊಳಗೆ ಇದನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಈ ನನ್ನ ಸರ್ವ ಹರಿದು ಬರ್ತಕ್ಕಂಥ ಭಕ್ತರೇ ಒಂದು ನನ್ನ ಸಂಪತ್ತು ಅನ್ನುವಂಥ ಒಂದು ಭಾವದೊಳಗೆ ಬೆಳೆಸ್ಕೊಂಡು ಬಂದಿರತಕ್ಕಂಥ ಈ ಸುಕ್ಷೇತ್ರ ಇವತ್ತಿನ ದಿವಸ ಇಂದಿನ ಧರ್ಮದರ್ಶಿಗಳ ನೇತೃತ್ವದಲ್ಲಿ ಇದು ಬಹಳ ಬೆಳೆದದ. ಈಗ ಅಂದಿಗೆ ಇಂದಿಗೆ ನೋಡಿದ್ರೆ ಎಲ್ಲಿ ಬೇಕಲ್ಲಿ ಅನ್ನ ಕ್ಷೇತ್ರ, ಎಲ್ಲಿ ಬೇಕಲ್ಲಿ ಭಕ್ತರು ಬರ್ತಕ್ಕಂಥದ್ದನ್ನ ನಾಮಸ್ಮರಣೆ, ಪ್ರತಿ ವರ್ಷದ ಒಂದು ಪುರಾಣ ಪ್ರವಚನ ವೈಭವ, ಬಾಜಿ ಭಜಂತ್ರಿ, ಕಂಚ ಕಳಸ, ಮುತ್ತೈದೆಯರು, ಇದನ್ನೆಲ್ಲ ವೈಭವವನ್ನು ನೋಡಿದಾಗ ಗೊಲ್ಲಾಳೇಶ್ವರನ ಶಕ್ತಿ ಇನ್ನೂ ವಿಶಾಲ. ಇವತ್ತಿನ ದಿವಸ ಕೋಟಿ ಕೋಟಿಗಟ್ಟಲೆ ದಾಟಿ ಹೋಗುವಂತ ಶಕ್ತಿ ಗೊಲ್ಲಾಳೇಶ್ವರ ಕೊಟ್ಟಿದ್ದಾನೆ. ಅಂತ ಶಕ್ತಿ ನಿಮ್ಮೆಲ್ಲರಿಗೂ ಕೂಡ ಆ ಗೊಲ್ಲಾಳೇಶ್ವರ ಕೊಡ್ಲಿ ಅನ್ನುವಂತಹದ್ದನ್ನೇ ಸಂದರ್ಭ ಹೇಳಬಯಸುತ್ತಾ ಮತ್ತೊಮ್ಮೆ ನಮ್ಮ ಹಿರಿಯ ಆ, ವರಪುತ್ರ ಧರ್ಮದರ್ಶಿಗಳಾಗಿರ್ತಕ್ಕಂಥ ಹೊಳೆಯಪ್ಪ ಸಾಹುಕಾರರಲ್ಲಿ, ಇನ್ನೋರ್ವ ಧರ್ಮದರ್ಶಿಗಳು ಆತ್ಮೀಯರು ಶರಣರಾಗಿರ್ತಕ್ಕಂಥ ಸಿದ್ದರಾಮ ಧರ್ಮದರ್ಶಿಗಳಲ್ಲಿ, ಗ್ರಾಮದ ಸಮಸ್ತ ಹಿರಿಯ ಆ, ಸಮಸ್ತ ಗುರು ಹಿರಿಯರಲ್ಲಿನೂ ಕೂಡ ವಂದಿಸಿ ಇವತ್ತಿನ ಯಾಕೆ.
ಈಗಿನ ಒಂದು ಪುರಾಣಕ್ಕೆ ಮಹಾಮಂಗಲ ಮಾಡ್ತಾ ಇದ್ದೇವೆ. ದಯವಿಟ್ಟು ನಾಳೆಯಿಂದ ಚಾಲು ಆಗ್ತಕ್ಕಂಥ ಮಹಾಪುರಾಣದಲ್ಲಿ ಎಲ್ಲರೂ ಭಾಗವಹಿಸಿ.